ಡಾಕ್ಟರ್ ಭೂಮ್ರಾಜ್ ಅಂತ ಅಖಿಲ ಭಾರತ ಲೀಕ್ ಮಹಾಸಭಾ ಸ್ಟೇಟ್ ಪ್ರೆಸಿಡೆಂಟು ಸರ್ ನನಗೆ ನಾನು ಗಮನಿಸ್ದಂಗೆ ನಾನು ಸುಮಾರು ನಮಗೆಲ್ಲ ನಾನು ನಲ್ವತ್ತು ನಲ್ವತ್ತೈದು ವರ್ಷಗಳಿಂದ ಈ ಹೋರಾಟದಲ್ಲಿ ಹೋರಾಟ ಮಾಡಿ ಮಾಡಿ ನಾವು ಕೊನೆ ಗಳಿಗೆನಲ್ಲಿ ರೆಸ್ಟ್ ಮಾಡಬೇಕಂತ ಟೈಮಲ್ಲೂ ಕೂಡ ನಮ್ಮ ಜನಾಂಗಕ್ಕೆ ಕನ್ನೆ ಆಗ್ತಾಯಿರ್ತಕ್ಕಂಥ ಯಾಕೆ ನಿಮ್ಮ ಕಾಲಾಗ್ತಾಯಿಲ್ಲ ಸೊ ಎಲ್ಲ ಇಲಾಖೆಯಲ್ಲಿ ಇದೆ ಅಂತಂದರೆ ಈ ನಮ್ಮ ಅಧಿಕಾರಿಗಳಾಗಿರ್ಬೋದು ನಮ್ಮ ಕಾರ್ಮಿಕರಾಗಿರ್ಬೋದು ಎಲ್ಲೇ ಎಷ್ಟೇ ನಿಯತ್ತಾಗಿ ಎಷ್ಟೇ ಶ್ರದ್ಧೆಯಿಂದ ಎಷ್ಟು ಕಾನೂನು ರೀತಿಯ ಕೆಲಸ ಮಾಡ್ಕೊಂಡು ಹೋದರೂ ಕೂಡ ಅವರಿಗೆ ಅಧಿಕಾರಿಗಳಿಂದ ಅವರಿಗೆ ಒಂದು ಯಾವುದೇ ಕಾರಣಕ್ಕೆ ಅವ್ರಿಗೆ ಒಂದು ಒಂದು ಒಮ್ಮತ ಸೂಚಿಸ್ತಾ ಇಲ್ಲ ನಮ್ಮವ್ರ ಬಗ್ಗೆ ಏನಪ್ಪ ಅಂದರೆ ಬೇರೆ ಏನೇ ತಪ್ಪು ಮಾಡಿದ್ರೂ ಕೂಡ ಇಮ್ಮೆಟ್ಟ ಕ್ರಮ ತಗೋತಾರೆ ನಮ್ಮವ್ರ ಮೇಲೆ ಏನೇ ನಾವು ಮನವಿಗಳಿಗೆ ಕೊಟ್ಟರೂ ಕೂಡ ನಮ್ಮ ಅಧಿಕಾರಿಗಳು ಮತ್ತು ಕಾರ್ಮಿಕರ ಮೇಲೆ ಕಾಳಜಿ ತೋರಿಸ್ತಾ ಇಲ್ಲ ಸರ್ಕಾರಗಳು ಎಲ್ಲ ಇಲಾಖೆ ನಾನು ಹೇಳ್ತೀನಿ ಜನರಲ್ಲಾಗಿ ಸೊ ಉದಾಹರಣೆಗೆ ಮುಜರಾಯಿ ಇಲಾಖೆಯಲ್ಲಿ ಸುಮಾರು ಕೊರೋನಾ ಟೈಮಲ್ಲಿ ಪಾಪ ಅವರ ಜೀವವನ್ನು ಲೆಕ್ಕಿಸದೆ ಅಂಥ ಟೈಮಲ್ಲಿ ಯಾರೂ ಆಗ್ತಾ ಇರಲಿಲ್ಲ ಈಚೆ ಬರಲಿಕ್ಕಾಗ್ತಾ ಇಲ್ಲ ಅಂಥ ಸಂದರ್ಭದಲ್ಲಿ ನಡ್ಕೊಂಡು ಬಂದವರು ಕೆಲಸ ಕಾರ್ಯಗಳು ಮಾಡ್ಕೊಂಡು ಹೋಗಿದ್ದಾರೆ ಸ್ವಚ್ಛತೆ ಕಾರ್ಯ ಮಾಡಿದ್ದಾರೆ ಇಲಾಖೆಗೋಸ್ಕರ ಅಂಥವ್ರನ್ನ ಕೊರೋನಾ ಆದ ತಕ್ಷಣ ಅವ್ರನ್ನ ಕೆಲಸದಿಂದ ವಜಾ ಮಾಡಿದ್ದಾರೆ ಕಾರಣ ಗೊತ್ತಿಲ್ಲ ಒಂದು ನೋಟಿಸ್ ಕೊಟ್ಟಿಲ್ಲ ಏನು ಇನ್ಫಾರ್ಮೇಷನ್ ಇಲ್ಲ ಇದ್ದಕ್ಕಿದ್ದಂಗೆ ಅವ್ರನ್ನ ವಜಾ ಮಾಡಿದ್ದಾರೆ ಕೆಲಸದಿಂದ ನಾವು ಆಗಿ ಯಾನ್ ಕಾರಣಕ್ಕೋಸ್ಕರ ವಜಾ ಮಾಡಿದ್ರಿ ಅವ್ರಿಗೆ ಅನ್ನೇ ಆಗ್ತಾಯಿದೆ ಪಾಪ ಬೀದಿ ಫಾಲಾಗಿದ್ದಾರೆ ಕೊರೋನಾ ಟೈಮಲ್ಲಿ ಕೆಲಸ ಮಾಡಿದ್ದಾರೆ ಅವ್ರಿಗೆ ಅವಕಾಶ ಕೊಡಿ ಅಂತ ಎಷ್ಟೇ ಮನೆಗಳಿಗೆ ಕೊಟ್ಟರು ಕೂಡ ಅವ್ರಿಗೆ ಗಮನಕ್ಕೆ ಹೋಗಲಿಲ್ಲ ಕೊನೆಗೆ ನಾವು ಮನಿಷ್ಟ್ರಿಗೆ ಕೊಟ್ವಿ ಮತ್ತು ಕಮಿಷನರ್ಗೆ ಕೊಟ್ವಿ ಆದರೂ ಕೂಡ ಏನೂ ಆಗಲಿಲ್ಲ ಕೊನೆಗೆ ನಾವೇನು ಮಾಡಿದ್ವಿ ನ್ಯಾಯಾಲಯಕ್ಕೆ ಹೋದ್ವಿ ನ್ಯಾಯಾಲಯಕ್ಕೆ ಹೋದಾಗ ನ್ಯಾಯಾಲಯದ ಆದೇಶ ಮಾಡಿದೆ ಅವ್ರಿಗೆ ಯಾವ ದಿನದಲ್ಲಿ ನೀವು ಅವ್ರನ್ನ ಕೆಲಸದಿಂದ ತೆಗೆದ್ರೋ ಆ ದಿನಗಳಿಂದ ಇಲ್ಲಿಯವರೆಗೆ ಅವ್ರಿಗೆ ಏನು ಅರಿಯರ್ಸ್ ಎಲ್ಲ ಕೊಟ್ಬಿಟ್ಟು ಅವ್ರನ್ನ ಪರ್ಮೆಂಟ್ ಮಾಡಿ ಅವ್ರಿಗೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ಸರ್ಕಾರ ಆದೇಶ ಮಾಡಿದೆ ಕೋರ್ಟ್ ಆದೇಶ ಮಾಡಿದೆ ಆ ಕೋರ್ಟ್ ಆದೇಶ ಮಾಡಿದರೂ ಕೂಡ ಅದನ್ನು ಕೂಡ ಉಲ್ಲಂಘನೆ ಮಾಡ್ತಾಯಿದ್ದಾರೆ ಮತ್ತು ಅವರೇನು ಮಾಡಿದ್ರು ಅಪೀಲ್ ಹೋದವು ಅಪೀಲ್ ಆದರೂ ಕೂಡ ಅವ್ರು ನಮ್ಮ ಪರವಾಗಿ ಆದೇಶ ಮಾಡಿದ್ದಾರೆ ಇಲ್ಲ ಅವರಿಗೆ ಅನ್ಯಾಯ ಆಗಿದೆ ಅವರಿಗೆ ಏನು ಇಲ್ಲಿಯವರೆಗೂ ಅವರಿಗೆ ಬ್ಯಾಲೆನ್ಸ್ ಕೊಡಬೇಕು ಅದೆಲ್ಲ ಎಲ್ಲ ಕೊಟ್ಟು ಅವ್ರನ್ನ ರೆಗ್ಯುಲರ್ ಮಾಡಬೇಕು ಅಂತಕ್ಕಂಥ ಆದೇಶ ಹೈಕೋರ್ಟ್ದಾಗಿದೆ ಆದರೂ ಕೂಡ ಇಲ್ಲಿವರೆಗೂ ಇಲ್ಲ ಕೊನೆಗೆ ನಾವು ಕೊನೆಗೆ ಇದೇನಪ್ಪ ಈ ರೀತಿ ಆಗ್ತಾ ಇದೆ ಅಂತ ಕೊನೆಗೆ ಒಂದು ಪ್ರೆಸ್ಪೀಟ್ ಕರೆದುಬೇಣ ಅಟ್ಲೀಸ್ಟ್ ನಾವು ಪತ್ರಿಕಾ ಮಾಧ್ಯಮದವರಾದ್ರೂ ನಮ್ಮ ಸಹಕಾರ ಕೊಟ್ಟರೆ ಅವ್ರ ಗಮನ ಅನ್ನೋ ಅಂತ ಒಂದೇ ಒಂದು ಕಾರಣಕ್ಕೆ ನಾವು ಒಂದು ಪತ್ರಿಕೋದ್ಯಮ ಮಾಡೋಣ ಅಂತ ತೀರ್ಮಾನ ತಗೊಂಡು ಇವತ್ತು ಪತ್ರಿಕಾ ಏನು ಪತ್ರಿಕೋದ್ಯಮ ಸರ್ ನೆಕ್ಸ್ಟೇ ಅದೊಂದು ನಂಬರ್ ಟು ತುಮಕೂರು ಜಿಲ್ಲೆಯಲ್ಲಿ ತುಮಕೂರು ಜಿಲ್ಲೆ ಕೊಡುಗೆ ಇದು ತುಮಕೂರು ತಾಲೂಕು ಎಮ್ಗೊಲ್ಲಳ್ಳಿ ಜಿ ಹನುಮಂತರಾಯಪ್ಪ ಅಂತ ಭಾಳ ಆನಿಸ್ಟ್ ಅವ್ರ ದೇವಸ್ಥಾನದಲ್ಲಿ ಅಂಥವ್ರ ಮೇಲೆ ದೌರ್ಜನ್ಯ ಮಾಡಿ ಜಾತಿ ನಿಂದನೆ ಮಾಡಿ ಅವರ ತೋಟಕ್ಕೆ ಬೆಂಕಿ ಇಟ್ಟು ಅವರನ್ನು ಸರ್ವನಾಶ ಮಾಡಿದ್ದಾರೆ ಅಂಥವ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟರೆ ಇಲ್ಲಿನವರೆಗೂ ಅವ್ರಿಗೆ ಒಂದು ಕೇಸ್ ಬುಕ್ ಮಾಡಿದರೆ ಅಂಥವ್ರ ಕಲ್ಪಿಸ್ನ ಅರೆಸ್ಟ್ ಮಾಡಲಿಲ್ಲ ಆ ವಿಚಾರದಲ್ಲಿ ನಾನು ಎಸ್ ಪಿ ಆರ್ ಮೀಟ್ ಮಾಡಿದ್ದೀನಿ ಕೊನೆಗೆ ಐ ಜಿ ಅವರು ಮೀಟ್ ಮಾಡಿದ್ದೀನಿ ರವೀಂದ್ ರವಿಕಾಂತೇಗೌಡರಿಗೆ ಅಲ್ಲಿಂದ ಮತ್ತು ಡಿ ಐ ಜಿ ಸಿ ಆರ್ ಎಸ್ ಎಲ್ ಅವ್ರು ಮೀಟ್ ಮಾಡಿದ್ದೀನಿ ಸಮಾಜ ಕಲ್ಯಾಣ ಇಲಾಖೆ ಕೊಟ್ಟಿದ್ದೀನಿ ಮತ್ತು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿದ್ದೀನಿ ಇಷ್ಟಾದರೂ ಕೂಡ ಅವರನ್ನು ಅರೆಸ್ಟ್ ಮಾಡಲಿಲ್ಲ ಇಲ್ಲಿನವರಿಗೆ ಒಂದು ಒಂದೂವರೆ ತಿಂಗಳಾಯಿತು ಅವ್ರನ್ನ ಅರೆಸ್ಟ್ ಮಾಡಲಿಲ್ಲ ಮತ್ತು ಕೇಸ್ ಬುಕ್ ಮಾಡ್ತಾಯಿಲ್ಲ ಅಂತಂದಾಗ ನಾವೀ ರಾಜ್ಯದಲ್ಲಿ ಏನಾದರೂ ದಲಿತರ ಕಂಪ್ಲೇಂಟ್ಗಳಿಗೆ ಮತ್ತು ಇದಕ್ಕೇನಾದರೂ ನ್ಯಾಯ ಸಿಗುತ್ತಾ ನಾವು ಈ ಸರ್ಕಾರ ನಂಬ್ಕೊಳ್ಬೋದಾ ಅಥವಾ ಸರ್ಕಾರದ ಅಧಿಕಾರಿಗಳು ಅಧಿಕಾರಿಗಳ ನನಗೆ ಅರ್ಥ ಆಗ್ತಾ ಇಲ್ಲ ಈ ಅಧಿಕಾರಿಗಳು ಇಷ್ಟೆಲ್ಲ ಆದೇಶಗಳು ಕೊಟ್ಟಿದ್ದರೂ ಕೂಡ ಅವರು ಕೆಳಗಡೆ ಹಾಕ್ಕೊಂಡು ಕೂತಾವ್ರಿ ಅಂತಂದರೆ ಇನ್ನು ಎಷ್ಟು ಮಟ್ಟಿಗೆ ಅವರು ಆ ಲೋಕಲ್ ಆಫೀಸರ್ಸ್ ಬೆಳೆದಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ಅದರಿಂದ ನಾವು ನಿಜವಾಗ್ಲೂ ಹೇಳ್ತಾ ಇದ್ದೀವಿ ನಮಗೆ ನಿಜವಾದ ನ್ಯಾಯ ಕೊಡಬೇಕು ಅಂತ ಸರ್ಕಾರದ ಗಮನದಲ್ಲಿದ್ದರೆ ಈ ಪರಿಸರ ಜಾತಿಯ ಕೇಸುಗಳನ್ನ ಇಮ್ಮಿಡಿಯೇಟಾಗಿ ಕಂಪ್ಲೇಂಟ್ ತಗೊಂಡ ತಕ್ಷಣ ಅವ್ರನ್ನ ಕೇಸ್ ಬುಕ್ ಮಾಡಿ ನ್ಯಾಯ ಕೊಡಬೇಕು ಅಂತ ಒಂದು ಆದೇಶ ಮಾಡಬೇಕು ಸಿಗ ನಾನೊಂದು ಐದಾರು ವರ್ಷಗಳ ಹಿಂದೆ ಒಂದು ಡಿ ಜಿ ಇನ್ನೋ ಒಂದು ಆದೇಶ ಮಾಡಿಸಿದ್ದೆ ಯಾವುದೇ ಸ್ಟೇಷನ್ನಲ್ಲಿ ದಲಿತರ ಮೇಲೆ ಸುಳ್ಳು ಕೇಸುಗಳು ಮತ್ತು ಆರೋಪಗಳಿಂದ ಇದ್ದಂಥ ಕ ಸಂದರ್ಭದಲ್ಲಿ ಮತ್ತು ಅವರೇನಾದ್ರು ಕಂಪ್ಲೇಂಟ್ ಕೊಟ್ಟು ಕೇಸ್ ಬುಕ್ ಮಾಡೋ ಸಂದರ್ಭದಲ್ಲಿ ಅವ್ರನ್ನ ಅಧಿಕಾರಿ ಲೋಕಲ್ ಆಫೀಸರ್ಸ್ನೆಲ್ಲ ಕರೆಸಿ ಅದು ಪ್ರತಿದಿನ ಪ್ರತಿ ತಿಂಗಳಲ್ಲಿ ಒಂದು ಬಾರಿ ದಲಿತರ ದಿನ ಅಂತ ಘೋಷಣೆ ಮಾಡಿಸಿದ್ದೀನಿ ಇಷ್ಟಾದರೂ ಕೂಡ ನಮಗೆ ನ್ಯಾಯ ಸಿಗ್ತಾ ಇಲ್ಲ ಅಂದರೆ ಇನ್ನು ಯಾವ ರೀತಿ ನಾವು ಕೆಲಸ ಮಾಡಬೇಕು ಸರ್ ಬಹಳ ಬೇಜಾರಾಗ್ತಾ ಇದೆ ಪೊಲೀಸ್ ಇಲಾಖೆ ಅಂತ ಇಷ್ಟೊಂದು ಕೆಳಮಟ್ಟಿ ಕೆಳೀತೆ ಅಂತ ನನಗಂತೂ ಭಾಳ ಬೇಸರ ಆಗಿದೆ ಇಷ್ಟೆಲ್ಲ ಎಲ್ಲಾ ಅಧಿಕಾರಿಗಳಿಂದ ಆದೇಶ ಕೊಡಿಸಿದ್ರು ಕೂಡ ಅವ್ರು ಕೆಳಗೆ ಹಾಕೊಂಡು ಕೂತವ್ರೆ ಅವ್ರಿನ್ ಎಷ್ಟು ದೊಡ್ಡವರು ಅಂತ ನಾನು ಅರ್ಥ ಆಗ್ತಾ ಇಲ್ಲ ಇದು ಬಹಳ ಬೇಸರ ಆಗ್ತಾ ಇದೆ ಏನು ಹೈಕೋರ್ಟ್ ಆದೇಶನ ಧಿಕ್ಕಾರ ಮಾಡಿದ ಏನು ಅವರು ರಿಟ್ ಅಪಿ ರಿಟ್ ಅಪೀಲ್ ಹೋಗಿದ್ದಾರೆ ರಿಟ್ ಅಪೀಲಲ್ಲೂ ಕೂಡ ನಮ್ಮಂತೆ ಆದೇಶ ಆಗಿದೆ ಆದೇಶನ ಧಿಕ್ಕಾರ ಮಾಡಿರೋದ್ರಿಂದ ನಮ್ಮ ಮುಜರಾಯ್ ಮಿನಿಸ್ಟರ್ ಮನೆ ಮುಂದೆ ಹೋಗ್ಬಿಟ್ಟು ಧರಣಿ ಮಾಡ್ಬೇಕಂತ ಹೇಳ್ಬಿಟ್ಟು ನಮ್ಮ ಮಹಾಸೌಧಿಯನ್ನು ನಿರ್ಧಾರ ತಗೊಂಡಿದ್ದೀವಿ ಮುಂದಿನಿಂದಲೇ ಅದರ ನಿರ್ಧಾರ ಏನು ಸ್ಟ್ರೈಕ್ ಮಾಡ್ಬೇಕಂತ ಹೇಳ್ಬಿಟ್ಟು ಇದು ಮಾಡ್ತೀವಿ ಓಕೆ